ನಮಸ್ತೆ ನಮಸ್ತೆ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಲ್ಲಿ ಒಂದು ಲೈವ್ ವಿಡಿಯೋ ಆರೋಹಳ್ಳಿ ಅಂತ ಕನಕಪುರದ ಹತ್ರ. ಇಲ್ಲಿ ಕೆಲವೊಂದು ತೊಂದರೆಗಳಿದೆ, ಕಾಣಿಸಿದೆ, ಗೊತ್ತಾಗಿದೆ. ಅದನ್ನ ನಾಲ್ಕು ಜನಕ್ಕೆ ಪಬ್ಲಿಸಿಟಿ ಕೊಡಬೇಕು, ಗೊತ್ತಾಗ್ಲಿ, ನೀವು ಅದೇ ತರನೇ ರೆಡಿ ಮಾಡ್ಕೊಳ್ಳಿ, ನಾವೇನು ಹೇಳ್ತೀವಿ ಆ ರೀತಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ, ಲೈವ್ ವಿಡಿಯೋ. ನೀವು ಇದರಲ್ಲಿ ಏನೇನಿದೆ ತೊಂದರೆಗಳನ್ನ ಫಾಲೋ ಮಾಡಿ ನಿಮ್ಮ ಮನೆಗಳನ್ನ ಸರಿ ಮಾಡ್ಕೊಳ್ತೀರ ಅಂತ ನನ್ನ ಅನಿಸಿಕೆ. ಈ ವಿಡಿಯೋನ ನೋಡ್ತೀರಲ್ವಾ ನೀವು, ದಯವಿಟ್ಟು ಶೇರ್ ಮಾಡಿ. ಕರ್ಮಗಳನ್ನ ಇಟ್ಕೊಳಕ್ ಹೋಗ್ಬೇಡಿ. ಕರ್ಮಗಳನ್ನ ಇಟ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಈ ಮನೆ ಪರಿಸ್ಥಿತಿ ಏನಾಗುತ್ತೆ, ಬೇರೆಯವ್ರಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ, ನೀವು ನೋಡ್ರಿ, ನೀವು ಬೇರೆಯವ್ರಿಗೆ ಶೇರ್ ಮಾಡಬೇಡಿ. ಯಾಕಂದ್ರೆ ಈ ಕರ್ಮವನ್ನು ಇಟ್ಕೋಬೇಡ್ರಿ. ಮುಚ್ಚಿಟ್ಟಿದ್ದು ಕೊಳತೋಯ್ತು, ಬಿಚ್ಚಿಟ್ಟಿದ್ದು ಬೆಳೆದೋಗುತ್ತೆ ಅಂತ ಕರ್ಮಗಳನ್ನ ಟ್ರಾನ್ಸ್ಫರ್ ಮಾಡ್ಬೇಡಿ ಬೇರೆ ಕಡೆ. ನೀವೇನ್ ಮಾಡ್ಬೇಕು ಅಂದ್ರೆ ಈ ಒಂದು ವಿಡಿಯೋನ ದಯವಿಟ್ಟು ಒಂದ್ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ನಿಮ್ ಕಡೆಯಿಂದ ಒಳ್ಳೇದಾಗ್ಲಿ. ವೀಕ್ಷಕರೇ, ಇದು ಸೌತ್ ರೋಡ್, ದಕ್ಷಿಣ ರೋಡು, ದಕ್ಷಿಣ ದಾರಿ. ಬನ್ನಿ, ತೋರಿಸ್ತೀನಿ ಬನ್ನಿ, ಸ್ವಲ್ಪ ಫಾಲೋ ಮಾಡಿ, ಫಾಲೋ ಮಾಡಿ, ಫಾಲೋ ಮಾಡಿ. ಇದು ಇದು ದಕ್ಷಿಣ ಬಾಗಿಲು. ಮತ್ತೆ ಇದು ದಕ್ಷಿಣ ರೋಡು ಅಂತಂದಾಗ ದಕ್ಷಿಣ ನೈಋತ್ಯದಲ್ಲಿ ಎಂಟ್ರಿ ಇದೆ. ಹಾಗಾಗಿ ದಕ್ಷಿಣ ನೈಋತ್ಯದಲ್ಲಿ ಎಂಟ್ರಿ, ಇದು ದಕ್ಷಿಣ ನೈಋತ್ಯ, ಸರಿನಾ? ಈಗ ನಾವು ಬೈ ಚಾನ್ಸ್ ಒಳಗಡೆ ಹೋಗ್ತೀವಿ ನೋಡಿ, ಇದು ದಕ್ಷಿಣ ನೈಋತ್ಯದಲ್ಲಿ ಎಂಟ್ರಿ ಆಗಿ ಎಂಟ್ರಿ ಮಾಡಿಕೊಂಡು ಕಾರು ಪಾರ್ಕಿಂಗ್ಗೋಸ್ಕರ ಕೊಟ್ಟಿದೆ. ಇದು ರಾಂಗ್ ಇದೆ ತುಂಬಾ. ದಕ್ಷಿಣ ನೈಋತ್ಯ ಹೆಣ್ಣಿಗೆ ಜವಾಬ್ದಾರಿಯನ್ನು ಕೊಟ್ಬಿಡುತ್ತೆ. ಹೆಣ್ಣಿಗೆ ಜವಾಬ್ದಾರಿ ಯಾವಾಗ ಬರುತ್ತೆ? ಯಜಮಾನನಿಗೆ ಜವಾಬ್ದಾರಿ ಇಲ್ದಿರ ಇದ್ದಾಗ, ಯಜಮಾನ ತೊಂದರೆ ಆದಾಗ, ಸರಿನಾ? ಸೊ ಈಗ ಇದು ವಾಯುಮೂಲೆ, ಓಕೆನಾ? ಸೊ ಈ ವಾಯುಮೂಲೆ ಪಾರ್ಕಿಂಗ್ ಇದೆ, ಇದು ದಕ್ಷಿಣ ನೈಋತ್ಯದಲ್ಲಿ ಎಂಟ್ರಿ ಇದೆ. ತುಂಬಾ ತೊಂದರೆ ಅಂತ ನಾನು ಇದ್ರ ಬಗ್ಗೆ ಹೇಳ್ತೀನಿ. ಸೊ ಇದು ನಾನು ಜವಾಬ್ದಾರಿ ಯಾವಾಗಲೂ ಹೇಳ್ದೆ, ಏನು, ಹೆಣ್ಣಿಗೆ ಜವಾಬ್ದಾರಿ ಬರುತ್ತೆ ಅಂಡು ಫೈನಾನ್ಷಿಯಲಿ ಟೋಟಲಿ ಸಫರ್ ಆಗ್ತಾರೆ, ಪ್ಲಸ್ ಯಜಮಾನ ತೊಂದರೆಗಾಗ್ತದೆ, ಅವಾಗ ಹೆಣ್ಣಿಗೆ ಜವಾಬ್ದಾರಿ ಬರ್ತದೆ, ಅಥವಾ ಅಪ್ರಯೋಜಕರಾಗ್ತಾರೆ ಯಜಮಾನ ಅಂತ ನನ್ನ ಆವತ್ತಿನಿಂದ ಹೇಳ್ತಾ ಇರೋ ಒಂದು ಮಾತು. ಈಗ ನಾನು ಈ ಮನೆ ಓನರು ಹರೀಶ್ ಅಂತ ಇದ್ದಾರೆ. ಸರ್ ನಮಸ್ಕಾರ, ಬನ್ನಿ ಸರ್. ಸರ್ ನಮಸ್ಕಾರ ಸರ್. ಇವರು ಹರೀಶ್ ಅಂತ ಹೇಳ್ಬಿಟ್ಟು ಈ ಮನೆ ಯಜಮಾನ.
ಸರ್, ಈಗ ಇದು ಎಷ್ಟು ವರ್ಷ ಆಯ್ತು ಮನೆ ಕಟ್ಟಿ?
ಇದು ಒಂದು 25 ವರ್ಷ ಆಗಿದೆ.
ಓಕೆ, ಇನ್ ಸ್ವಲ್ಪ ಜೋರಾಗಿ ಮಾತಾಡಿ, ತೊಂದರೆ ಇಲ್ಲ.
ಒಂದು 25 ವರ್ಷ ಆಗಿರ್ಬೇಕು.
25 ವರ್ಷ ಆಯ್ತು. 25 ವರ್ಷ. ಇದಕ್ಕೆ ಪ್ಲಾನ್ ಯಾರು ಸರ್ ಕೊಟ್ಟರು?
ಇದು ಪ್ಲಾನ್ ಗೊತ್ತಿಲ್ಲ, ಯಾಕಂದ್ರೆ ನಾವು ಇದು ಕಟ್ಟಿರೋ ಮನೆನ ತಗೊಂಡಿರೋದು.
ಕಟ್ಟಿರೋದು ತಗೊಂಡಿದ್ರಲ್ವಾ?
ತಗೊಂಡಿದ್ದೀವಿ, ಹೌದು.
ಸೊ ಕಟ್ಟಿದ್ದು ತಗೊಂಡಿದ್ರಿ. ಕಟ್ಟಿದ್ದು ತಗೊಂಡ ಅವರು ಇದೇ ತರನೇ ಇತ್ತ? ನೀವೆಲ್ಲ ಸ್ಟೇರ್ ಕೇಸ್ ಎಲ್ಲ ಹೊಸದಾಗಿ ಹಾಕೊಂಡ್ರಾ?
ಇಲ್ಲ, ಸ್ಟೇರ್ ಕೇಸ್ ಎಲ್ಲ ಹಂಗೆ ಇತ್ತು. ಇಲ್ಲಿ ಏನ್ ಗೇಟ್ ಇದೆ ಅಲ್ವಾ, ಈ ಗೇಟ್ ನಾವು ಕಾರ್ ಪಾರ್ಕಿಂಗ್ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲೂ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಇದನ್ನ ಒಡೆದು ಗೇಟ್ ಮಾಡ್ಕೊಂಡಿದ್ವಿ.
ಹಾ, ಅದು ನೀವು ಮಾಡ್ಕೊಂಡಿರೋ ತಲೆನೋವುಗಳಿವೆಲ್ಲ.
ನಾವು ಮಾಡ್ಕೊಂಡಿರೋ ಗೇಟ್. ಹೌದು.
ಇದು ನಾನೇನ್ ಹೇಳಿದ್ದೀನಿ ಇವಾಗ ತಾನೇ ಹೇಳಿದೆ ಅವ್ರಿಗೆ.
ಹಾ.
ಇದು ಯಜಮಾನಿಗೆ ಜವಾಬ್ದಾರಿ ಕೊಡ್ತದೆ, ಯಜಮಾನನಿಗೆ ತೊಂದರೆ ಕೊಡ್ತದೆ.
ಹ್ಮ್. ತೊಂದರೆ ಕೊಡ್ತಾ ಇಲ್ಲ.
ನಿಮ್ಮ ಮನೇಲಿ ಏನಾದ್ರು ಅನಾಹುತಗಳು ದಯವಿಟ್ಟು ಹೇಳಿ.
ಅದೇ ನಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿ ಅವರು ಒಂದ್ 3-4 ವರ್ಷ ಆಯ್ತು ತೀರ್ಕೊಂಡಿದ್ರು. ಮತ್ತೆ ಎಲ್ಲರೂ, ಹೌದು.
ಹಾರ್ಟ್ ಅಟ್ಯಾಕ್ ಆಯ್ತು. ಹಾ,
ಆಮೇಲೆ ಮನೆಯಲ್ಲಿ ಯಾವಾಗ್ಲೂ ನೆಮ್ಮದಿ ಇಲ್ಲ, ಜಗಳ ಜಗಳ, ನೆಮ್ಮದಿ ಅನ್ನೋದು 0%.
ನೆಮ್ಮದಿ ಇಲ್ಲ, ನೆಮ್ಮದಿನ ಸತ್ತೋಗ್ಬಿಟ್ಟಿದೆ ಅಂತ ಹೇಳ್ತಿದ್ದೀರಾ. ಓಕೆ, ಹಾ,
ಮತ್ತೆ ನೀ ಎಷ್ಟು 100 ರೂಪಾಯಿ 1000 ರೂಪಾಯಿ ಸಂಪಾದನೆ ಮಾಡಿದ್ರೆ ಅಲ್ಲಿ 2000 ರೂಪಾಯಿ ಅಷ್ಟು ಖರ್ಚು ರೆಡಿ, ಖರ್ಚು ರೆಡಿಯಾಗಿರುತ್ತೆ.
ರೆಡಿ ಇರ್ತದೆ ಅಂತ ಹೇಳ್ತಿದ್ದೀರಾ?
ಇಲ್ಲಿ 1000 ರೂಪಾಯಿ ಬಂದ್ರೆ ಅಲ್ಲಿ 2000 ರೂಪಾಯಿ ರೆಡಿಯಾಗಿರುತ್ತೆ.
ಹೌದಾ? ಸೊ ಓಕೆ, ಇದನ್ನ ನಾನು ಮನೆ ನೋಡಿ ಎಲ್ಲಿ ಇದಕ್ಕೆ ಕಾರಣ ಏನು ಅನ್ನೋದನ್ನ ಹುಡುಕ್ತೀನಿ, ಸರಿನಾ?
ಹ್ಮ್. ಓಕೆ.
ಈಗ ಹೀಗೆ ಬರೋಣ, ದಕ್ಷಿಣ ನೈಋತ್ಯದಲ್ಲೇ ಎಂಟ್ರಿ ಮಾಡ್ಕೊಳ್ಳೋಣ. ಬನ್ನಿ, ಒಳಗಡೆ ಬನ್ನಿ ಸರ್, ಬನ್ನಿ, ಒಂದ್ ನಿಮಿಷ ತೋರಿಸ್. ಹಾ ವೀಕ್ಷಕರೇ ಬನ್ನಿ. ಇದು ಉತ್ತರ ದಿಕ್ಕು ಇದು. ಅದು ನೀವು ನೋಡ್ತಾ ಇರೋದು ಈಶಾನ್ಯ ಮೂಲೆ, ಉತ್ತರ ಈಶಾನ್ಯ ಮೂಲೆ. ಸೊ ಇಲ್ಲಿ ಈ ಕಡೆ ವಾಯುಮೂಲೆ, ಉತ್ತರ ವಾಯುವ್ಯದಲ್ಲಿ ಬಾತ್ರೂಮ್ ಇದೆ, ಪಿಟ್ಗುಂಡಿ ಇದೆ. ಇಲ್ಲಿ ಏನ್ ಮಾಡ್ಬಿಟ್ಟಾರೆ ಅಂದ್ರೆ ಸುಮಾರು ಒಂದು ಎಷ್ಟು ಪಿಟ್ಗುಂಡಿ ಅಂತ ಹೇಳ್ತಾ ಇದ್ರಲ್ಲ ಸರ್, ಎಷ್ಟಿದೆ ಸರ್ ಇದು ಆಳ?
ಇದು ಒಂದು 2 ಆಳಷ್ಟು ಒಳಗಡೆ ಡೆಪ್ತ್ ಇದೆ.
ಒಂದು ಅಪ್ರಾಕ್ಸಿಮೇಟು ಒಂದು 8 ಅಡಿ 9 ಅಡಿ 10 ಅಡಿ ಆಳ ಇದೆ.
ಒಂದು 9-10 ಅಡಿ ಇರ್ಬೋದು ಆಳ ಇದೆ,
10 ಅಡಿ ಆಳ ರಾಂಗು. ಏನ್ ಸರ್ 100 ಅಡಿ 100 ವರ್ಷ ಆದ್ರೂ ಕ್ಲೋಸ್ ಆಗಲ್ಲ. ಸ್ವಲ್ಪ ಕಡಿಮೆ ತಿಂದ್ರೆ ಕಡಿಮೆ ಹೋಗ್ಬೋದು.
ಕಡಿಮೆ ಇದೆ.
ಏನು ನಮ್ಗೆಲ್ಲ 4 ಅಡಿ ಓವರ್ ಸರ್, 4 ಅಡಿ ಅಂದ್ರೆ ಜಾಸ್ತಿನೇ.
ಓವರ್.
ಒಬ್ಬ ಎರಡು ಮನುಷ್ಯನ ಆಳ. ಎಷ್ಟು ಮಚ್. ಓಕೆ ಓಕೆ ಆಯ್ತು. ಇದ್ರಿಗೆ ಪರಿಹಾರವಾಗಿ ಸಂಪು ಬನ್ನಿ ತೋರಿಸ್ತೀನಿ. ಈಗ ಇದು ಈಶಾನ್ಯ ಮೂಲೆ.
ಹೌದು.
ಈಶಾನ್ಯ ಮೂಲೆಯಲ್ಲಿ ಮೊದಲು ಏನಿತ್ತು?
ಮೊದಲು ಇಲ್ಲಿ ಟಾಯ್ಲೆಟ್, ಬಚ್ಚಲು ಮನೆ ಎರಡು ಇತ್ತು.
ಈಶಾನ್ಯ ಮೂಲೆಯಲ್ಲಿ
ಇಷ್ಟು ಏನು ಜಾಗ ಇದೆಯಲ್ಲ ಇಷ್ಟರಲ್ಲೂ ಅದು ಎರಡು ಇತ್ತು. ಆಮೇಲೆ ನಾವೇನ್ ಮಾಡೋದು, ಇದು ತೆಗೆದು ಒಂದು 3-4 ವರ್ಷ ಆಗಿದೆ.
ಎಷ್ಟು ವರ್ಷ ಆಯ್ತು ತೆಗೆದು ಹಂಗಾರೆ? ಸರ್, ಕಾಯಿಲೆ ಬಂದ್ರೆ ದೇವರಾಣಿಗೂ ವಾಸಿ ಆಗಲ್ಲ.
ನಿಜ,
ಕಾಯಿಲೆ ಬಂದ್ರೆ ವಾಸಿ ಆಗಲ್ಲ.
ವಾಸಿ ಆಗಲ್ಲ.
ವಾಸ್ತು ಪುರುಷನ ತಲೆ, ಒಬ್ಬನಿಗೂ ತಲೆ ಸರಿ ಇರಲ್ಲ, ಸರಿಲೇ ಯಾರಿಗೆ ಆಗ್ಲಿ ನೆಮ್ಮದಿ ಅನ್ನೋದು ಹಾಳಾಗೋಗ್ಬಿಟ್ಟಿರ್ತದೆ.
ಹ್ಮ್.
ಅರ್ಥ ಮಾಡ್ಕೊಳ್ಳಿ. ಇಲ್ಲೇನೋ ಬಾತ್ರೂಮ್ ಇತ್ತು, ಪಿಟ್ಗುಂಡಿ ಎಲ್ಲಿತ್ತು ಅವಾಗ?
ಇಟ್ಕೊಂಡು ಇಲ್ಲೇ ಇದೆ.
ಈಶಾನ್ಯ ಮೂಲೆಯಲ್ಲಿ ಇತ್ತಾ?
ಈಶಾನ್ಯ ಮೂಲೆ.
ಇದನ್ನ ಕ್ಲೀನ್ ಶುದ್ಧಿ ಮಾಡಿದಿರ ಸಾ?
ಮಾಡಿಲ್ಲ, ಮಾಡಿಲ್ಲ, ಹಂಗೆ ಮುಚ್ಚಿಬಿಟ್ಟಿದ್ದಾರೆ.
ಮಾಡಿಲ್ಲ. ನೀವೇನ್ ಮಾಡ್ಬೇಕು? ನೋ, ಮುಚ್ಚಬಾರ್ದು. ಈ ಯಾವತ್ತು ಈ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಸತ್ತಾಗ ಮಣ್ಣು ಮಾಡ್ತಿರಲ್ಲ, ಒಬ್ಬರನ್ನೇ ಮಣ್ಣು ಮಾಡಲ್ಲ, ಒಂದು ಕೋಳಿ ಮರಿನ ಹಾಕ್ತಾರೆ. ಹಂಗೆ ಇದಕ್ಕ ಅದನ್ನು ಗುಂಡಿ ಮುಚ್ಚೋದು ಆತರ ಮುಚ್ಚಬಾರ್ದು, ಶುದ್ಧಿ ಮಾಡ್ಬೇಕು. ನಾನು ನಿಮಗೆ ಒಂದು ವಿಡಿಯೋ ಕಳಿಸ್ತೀನಿ, ಅದನ್ನ ನೋಡಿಕೊಂಡು ಇದನ್ನು ಶುದ್ಧಿ ಮಾಡೋದು ಹೇಗೆ, ತೆಗಿಬೇಕು. ತೆಗೆದ್ಬಿಟ್ಟು ಇಲ್ಲಿ ಉದ್ದುದ್ದ ಒಂದು ಸಂಪ್ ಮಾಡ್ಬಿಡಿ, ಅದೇ ಒಂದು ಗುಂಡಿಯಲ್ಲೇ ಸಂಪ್ ಮಾಡ್ಬಿಡಿ. ಓಕೆ, ಈ ನೀರನ್ನ ಬಳಕೆ ಮಾಡ್ಕೊಳ್ಳಿ.
ಬಳಕೆ ಮಾಡಿ.
ಎಮರ್ಜೆನ್ಸಿ ಮಾಡಿ, ಇದು ಫಸ್ಟ್ ಮಾಡ್ಬೇಕಾಗಿರೋದು ಸಂಪು, ಫಸ್ಟ್ ಇರ್ಬೇಕಿದು, ಸರಿನಾ?
ಸಂಪು.
ಇವಾಗ ಇದು ಎಷ್ಟು ಮಾಡ್ತಾರೆ, ಅದೇನೋ 2 ಆಳ ಅಂತಂದ್ರೆ ಇದು ಎಷ್ಟು ಬರ್ಬೇಕು? ಅವಾಗ ಒಂದು ಆಳ, ಒಂದು ಮನೆ ಮನೆ ಒಂದು ಒಂದು 6 7 8 ಅಡಿ ಆಳ ಇದ್ರೆ ಸಾಕು, ಓಕೆನಾ?
6.
ಆಮೇಲೆ ಅದು ಅದಕ್ಕೆ ಇದಕ್ಕಿಂತಲೂ ಅದು ಪಿಟ್ಗುಂಡಿ ಆಳ ಇದೆಯಲ್ಲ, ಏನ್ ಮಾಡ್ಬೇಕು?
ಅದು ಅದಕ್ಕೆ ಇನ್ನೂ ಹ್ಮ್.
ಅದು ಗೋಮೂತ್ರ ಇಲ್ಲ, ಒಂದೊಂದು ಅಮಾವಾಸ್ಯೆ ಹುಣ್ಣಿಮೆಗೆ ಎಲ್ಲರೂ 1 ಲೀಟರ್ 2 ಲೀಟರ್ ಗೋಮೂತ್ರ ಸಿಕ್ಕಿದ್ರೆ ಕಮೋಡ್ಗೆ ಹಾಕ್ಬಿಡಿ. ಮನೆ ಒಳಗಡೆ ಇರೋ ಕಮೋಡ್ಗೋ ಅಥವಾ ಮನೆ ಒಳಗಡೆ ಇಲ್ಲ ಇಲ್ಲ ಇಲ್ಲಿ, ಓಕೆ, ಎಲ್ಲಾದ್ರೂ ಆಗ್ಲಿ ಕಮೋಡ್ಗೆ ಹಾಕಿ ಪಿಟ್ಗುಂಡಿಗೆ ಹೋಗ್ಬೇಕು ಗೋಮೂತ್ರ.
ಹ್ಮ್. ಇಟ್ಕೊಂಡು.
ಅವಾಗ ಆ ಒಂದು ಎನರ್ಜಿ, ನೆಗೆಟಿವ್ ಎನರ್ಜಿನ ಕಳ್ಕೊಳ್ಳುತ್ತೆ ಅದು. ಅದು ಏನೇ ನೆಗೆಟಿವ್ ಮಾಡೋಕೆ, ನಮಗೆ ಕೆಟ್ಟದ್ದು ಮಾಡೋಕೆ ಬಿಡಲ್ಲ. ಏನ್ ಮಾಡ್ಬೇಕು ನಾವು?
ಓಕೆ. ಅದು ಗೋಮೂತ್ರನ ಅದಕ್ಕೆ ಹಾಕ್ಬೇಕು.
ಗೋಮೂತ್ರ. ನಿಮ್ ಕಡೆ ಹಸುಗಳಿದ್ದಾವಲ್ಲ, ಅದ್ರೆ ಒಂದು ಕೊಡ್ರಿ ಅಂತಂದ್ರೆ 1 ಲೀಟರ್ ಇಟ್ಕೊಡ್ತಾರೆ, ಸುರಿದ್ ಬಿಟ್ರೆ ಮುಗೀತು, ಆಯ್ತಲ್ಲ?
ಇದಾವೆ. ಹ್ಮ್. ಮುಗೀತು.
ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್, ಸಂಪ್ ಮಾಡಿ, ಕ್ಲಿಯರ್? ಮತ್ತೆ ಬಾತ್ರೂಮ್ಗಳು ನೋಡೋಣ ಬನ್ನಿ. ಈಗ ನಮ್ಗೆ ಪೂರ್ವದ ದಿಕ್ಕು ಸುಮಾರು ಒಂದು 1.5 ಅಡಿ 2 ಅಡಿ ಬಿಟ್ಟಿದ್ರೆ ಅಷ್ಟೇ ಅಲ್ವಾ?
ಹ್ಮ್. ಹೌದು.
ಪಶ್ಚಿಮದ ದಿಕ್ಕು ಸುಮಾರು ಒಂದು 15 ಅಡಿ ಇದೆ, ಹೌದಲ್ವಾ?
ಹಾ, ಇದೆ.
ನೀವೇನ್ ಮಾಡ್ಬೇಕು, ಈ ದಕ್ಷಿಣ ನೈಋತ್ಯದಲ್ಲಿ ಎಂಟ್ರಿ ಮಾಡ್ತಿರಲ್ಲ, ಫಸ್ಟ್ ಬಂದ್ ಮಾಡಿ, ಇಲ್ಲ ಪಾರ್ಟಿಷನ್ ಮಾಡಿ. ಪಾರ್ಟಿಷನ್ ಮಾಡ್ಬಿಟ್ಟು ಇದೇ ಬೇರೆ ಇದೇ ಬೇರೆ.
ಇದೆ ಬೇರೆ.
ನಿಮಗೆ ಇದಕ್ಕೆ ಒಳಗಡೆ ಬರ್ಬೇಕಂದ್ರೆ ಹೊರಗಡೆಯಿಂದನೇ ಬರ್ಬೇಕು, ರೋಡಿಂದಲೇ ಬರ್ಬೇಕು.
ಇಂದಾನೆ ಬರ್ಬೇಕು.
ಹಂಗ್ ಮಾಡಿ. ಈ ಯಾವುದೇ ಕಾರಣಕ್ಕೂ ಇದಕ್ಕೆ ಈ ಮನೆಗೂ ಸಂಬಂಧನೇ ಇರಬಾರ್ದು.
ಸಂಬಂಧ ಇಲ್ಲ. ಹ್ಮ್.
ಇದೇ ಪಾರ್ಟಿಷನ್ ಅದೇ ಪಾರ್ಟಿಷನ್ ಮಾಡ್ಬೇಕಾಗಿತ್ತು. ಏನ್ ಗೊತ್ತಾ, ಪೂರ್ವ ಜಾಗ ಕೊಟ್ಟು ಪಶ್ಚಿಮದಿಂದ ಕಟ್ಕೊಂಡು ಹೋಗ್ಬೇಕಾಗಿತ್ತು, ಸರಿನಾ? ಆದ್ರೆ ಇವ್ರು ಉತ್ತರದಲ್ಲಿ ಕೊಟ್ಟವ್ರೆ, ಇವರು
ಪೂರ್ವದಲ್ಲಿ
ಪೂರ್ವದಲ್ಲಿ ಫುಲ್ ಬ್ಲಾಕ್ ಮಾಡ್ಬಿಟ್ಟವ್ರೆ. ಇದು ತುಂಬಾ ತೊಂದ್ರೆ. ಪೂರ್ವದಲ್ಲಿ ಬ್ಲಾಕ್ ಆದ್ರೆ ಏನಾಗುತ್ತೆ ಗೊತ್ತಾ, ಯಜಮಾನ ಪ್ರಾಬ್ಲಮ್ ಆಗ್ತದೆ.
ವೀಕ್ ಆಗ್ತಾರೆ,
ಯಾವ್ದ್ರಲ್ಲಿ ಎಲ್ಲದ್ರಲ್ಲಾಗ್ಲಿ, ಅರ್ಥ ಆಯ್ತಲ್ಲ? ಎಲ್ಲ ವ್ಯವಹಾರನೇ ಸ್ಟಾಪ್ ಆಗ್ಬಿಡ್ಬೋದು, ಯಾವುದೇ ರೀತಿಯ ವ್ಯವಹಾರ ಆಗ್ಬೋದು.
ಹ್ಮ್.
ಹೆಸರು, ಕೀರ್ತಿ, ಆರೋಗ್ಯ, ಸಂಬಂಧ, ಓಕೆನಾ, ಸ್ಟಾಪ್ ಆಗ್ಬೋದು, ತೊಂದರೆ ಆಗುತ್ತೆ. ಓಕೆ, ಎಷ್ಟೊಂದು ಡ್ಯಾಮೇಜ್ ಇದೆ ನೋಡಿ. ಈ ಈಶಾನ್ಯದಲ್ಲಿ ಸಂಪಿಲ್ಲ ಅಂದ್ರೆ ಬಾತ್ರೂಮ್ ಇದೆ ಅಂತಂದ್ರು ಕೂಡ ಏನ್ ಮಾಡ್ತಾರೆ, ನೈಋತ್ಯದಲ್ಲಿ ಎಂಟ್ರಿ ಕೊಟ್ಟಾಗ ಪಿತೃಗೂ ಸ್ಥಾನ ಅದು.
ಶನಿದಲ್ಲಿ.
ಈಶಾನ್ಯ ಮೂಲೆ ವಂಶಸ್ಥಾನ, ವಂಶ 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 ಓಕೆನಾ? ಇಲ್ಲ ಪಿತೃಗಳಿಂದ ಮಕ್ಕಳು ದೂರ ಆಗ್ಬೋದು, ಅಥವಾ ಮಕ್ಕಳಿಂದ ಪಿತೃಗಳು ದೂರ ಆಗ್ಬೋದು.
ಪೆಟ್ರೋಲ್ ದೂರ ಆಗ್ಬೋದು.
ಸಂಬಂಧ ಕಳ್ಸೋಗ್ಬಿಡುತ್ತೆ, ಕಟ್ಟಾಗೋಗ್ಬಿಡುತ್ತೆ 100%.
ಕಟ್ಟಾಗುತ್ತೆ.
ಅದೇ ಸಂಬಂಧಗಳು ಆಗಿರ್ತವೆ. ಆಗೈತಾ?
ಆಗಿದೆ.
ಆಗೈತಾ?
ಆಗಿದೆ.
ಇದಾದ್ಮೇಲೆ ಕನ್ಫರ್ಮ್
ಕನ್ಫರ್ಮ್ ಆಗಿದೆ, 100% ಆಗಿದೆ.
ಒಪ್ಕೊಂಡ್ರಲ್ಲ?
ಒಪ್ಕೊಂಡಿದ್ದೆ.
ನೆಕ್ಸ್ಟು ಇದು ಕಂಟ್ರೋಲ್ಡ್ ಬೈ ಲೇಡೀಸ್, ನಿಮ್ಮ ತಾಯಿ ಇಲ್ಲ ನಿಮ್ಮ ಯಜಮಾನಿ. ಓಕೆ, ಹೆಂಗಸರಿಂದಾನೇ ಇದು ಏಳಿಗೆ ಆಗೋದು ಮನೆ. ಯಾಕೆ ಗೊತ್ತಾ? ಪೂರ್ವ ಬ್ಲಾಕ್ ಆಗಿದೆ.
ಲಾಕ್ ಐತೆ.
ಪೂರ್ವದಿಂದ ಅಗ್ನಿ ಮೂಲೆಗೆ, ಅದಕ್ಕೆ ಕುಬೇರ್ ಮೂಲೆಗೆ ನೈಋತ್ಯ ನೀರು ಹೋಗ್ತಾ ಇದೆ, ಇರ್ಲಿ, ಬ್ಲಾಕ್ ಆಯ್ತು ಪಶ್ಚಿಮದಲ್ಲಿ. ಈ ರೀತಿ ಇದ್ದು ಉತ್ತರದಲ್ಲಿ ಜಾಸ್ತಿ ಜಾಗ ಇದ್ದಾಗ ಇದು ಹೆಣ್ಣಿಗೆ ಬಲ ಜಾಸ್ತಿ ಅಂತ. ನೀವು ದುಡಿಬೇಕು, ಕತ್ತೆ ದುಡ್ದಂಗ್ ದುಡ್ದು ದುಡ್ದು ಅವ್ರ ಕೈಯಲ್ಲೇ ಕೊಟ್ಟು ಸಂಸಾರ ನೀನ್ ಮೇಂಟೈನ್ ಮಾಡು ಅಂತ ಕೊಟ್ಟು ಬಿಡ್ಬೇಕು. ಓಕೆನಾ? ಪರಿಹಾರ ಸಿಗ್ತಾ? ರೈಟ್.
ಸಿಕ್ತು.
ಈಗ ಇಲ್ಲೊಂದು ಬಾತ್ರೂಮ್ ಇದೆ, ತೋರ್ಸೋಣ ಬನ್ನಿ. ಇದು ವಾಯುಮೂಲೆಯಲ್ಲಿರುವಂತ ಬಾತ್ರೂಮು. ಈ ಬಾತ್ರೂಮ್ ಅಲ್ಲಿ ನೈಋತ್ಯದಲ್ಲಿ ಕುಂತ್ಕೊಂಡಿದ್ದಾರೆ ನೋಡು. ನೈಋತ್ಯ ಕುತ್ಕೊಂಡು ಉತ್ತರ ವಾಯುವ್ಯ ನೋಡ್ತಾ ಇದೆ. ನೋಡಬಾರ್ದು, ಇದು ಈ ಜಾಗದಲ್ಲಿರುವಂತ ನೈಋತ್ಯ ರಾಂಗ್. ಉತ್ತರ ವಾಯುವ್ಯದಲ್ಲಿ ಕುಂತ್ಕೊಬೇಕು, ನೈಋತ್ಯ ನೋಡ್ಬೇಕು, ಸೌತ್ ನೋಡ್ಬೇಕು, ಅದೇ ಪರ್ಫೆಕ್ಟ್. ಸಿ, ಈ ಎಫೆಕ್ಟ್ ಎಲ್ಲಿ ಯಾಕೆ ಈ ತರ ಬರುತ್ತೆ? ಗೇಟ್ ನೋಡಿ, ಅದೇ ಇದೆ, ಸೇಮ್ ಗೇಟ್. ಇನ್ನೊಂದು ಬನ್ನಿ, ಬರೀ ಇಲ್ಲೊಂದಿದೆ, ಇಲ್ಲೊಂದು ಇದ್ರಲ್ಲಿ ಏನಿದೆ ನೋಡೋಣ. ಅಲ್ಲಿಂದ ಫೋಕಸ್ ಮಾಡು, ಇದೆ ಸೇಮ್, ರಾಂಗ್ ಇದೆ. ಉಲ್ಟಾ ಮಾಡ್ಬೇಕು ಸರ್, ಉಲ್ಟಾ ಮಾಡ್ಬೇಕು ಸರ್, ಬೇರೆ ಏನೇನಿಲ್ಲ, ಅದ್ ಮಾತ್ರ ಮಾಡಿ ಸಾಕು.
ಸರಿ ಸರ್. ಅದು ನಾವು ಈ ಪೊಸಿಷನ್ ಈ ಕಡೆ ಚೇಂಜ್ ಮಾಡ್ಬೇಕು.
ಹೌದು, ಇವಾಗ ಇದು ನೀವು ಎರಡು ಮನುಷ್ಯರ ಆಳ ಎಷ್ಟು ಅಂತದ್ದು ಒಂದು 8 8 10 10 ಅಡಿ ಇರುತ್ತೆ ಅಂತ ಹೇಳ್ತಾ ಇದ್ದೀರಿ.
ಹೌದು.
ನೀವು ಒಂದು ಅಮಾವಾಸ್ಯೆಗೆ ಹುಣ್ಣಿಮೆಗೆ, ಅಮಾವಾಸ್ಯೆಗೆ ಒಂದು 15 ದಿನಕ್ಕೊಮ್ಮೆ ಒಂದೊಂದು 2 ಲೀಟರ್ ಗೋಮೂತ್ರ ಸಿಗ್ತದಲ್ಲ, ಎತ್ಕೊಂಡೋಗಿ ಕಾಮೌಂಡಲ್ಲಿ ಸುರಿದ್ಬಿಟ್ಟು ಚಲ್ ಅಂತ ಒಳಗಡೆ ಬಂದ್ಬಿಡ್ತದೆ.
ಹಾಂ ಸರ್.
ಕ್ಲಿಯರ್ ಅಲ್ವಾ?
ಓಕೆ.
ನೀವು ಇಲ್ಲಿ ಕರೆಕ್ಟ್ ಆಗಿ ಪಾರ್ಟಿಷನ್ ಮಾಡ್ಬಿಡಿ. ಯಾವುದೇ ಕಾರಣಕ್ಕೂ ಈ ಜಾಗದಿಂದ ಈ ಜಾಗಕ್ಕೆ ಎಂಟ್ರಿನೇ ಇರಬಾರ್ದು. ನೀವು ಬರ್ಬೇಕಾ, ಕಾರ್ ಪಾರ್ಕಿಂಗ್ ಮಾಡ್ಬೇಕಾ, ಆ ಕಡೆಯಿಂದ ಬನ್ನಿ.
ಆ ಕಡೆಯಿಂದನೇ ಬರಬೇಕು.
ಆಮೇಲೆ ಈ ಕಡೆ ಬರ್ಬೇಕಂದ್ರೆ ಒಂದು ಡೋರ್ಗೆ ಓಪನ್ ಮಾಡ್ಕೊಳ್ಳಿ ಇಲ್ಲಿ, ಯಾಕಂದ್ರೆ ಅಕಸ್ಮಾತ್ ಏನೋ ಅಂಟು ಮುಟ್ಕೋದಾಗ ಸ್ನಾನ ಮಾಡಕ್ಕೆ ಅನುಕೂಲ ಆಗ್ತದೆ. ರೈಟ್, ಸರಿನಾ? ಓಕೆ, ಇದು ನಾರ್ತ್ ಆಯ್ತು. ಈಗ ನಾವೇನ್ ಮಾಡ್ತೀವಿ, ನಾವು ಈ ರೀತಿ ಪಾರ್ಟಿಷನ್ ಮಾಡಿದಾಗ ಸ್ಟೇರ್ ಕೇಸ್ ಇದೆಯಲ್ಲ, ಇಲ್ಲಿ ಸ್ಟೇರ್ ಕೇಸು, ಇದನ್ನ ರಿಮೂವ್ ಮಾಡಿ, ಫಸ್ಟ್ ರಿಮೂವ್ ಮಾಡಿ.
ಓಕೆ.
ಯಾಕಂದ್ರೆ ಪಾರ್ಟಿಷನ್ ಮಾಡಕ್ ಆಗಲ್ಲ, ಅದೊಂದು ತೊಂದರೆ ಕೊಡ್ತದೆ. ರಿಮೂವ್ ಮಾಡಿದ್ರೇನೆ ಈ ಉತ್ತರ ವಾಯುವ್ಯದಲ್ಲಿ ಸ್ಟೇರ್ ಕೇಸ್ ಹಾಕೋದು.
ಇಲ್ಲಿ ಸ್ಟೇರ್.
ಹೌದೌದು, ವರ್ಕ್ಶಾಪ್ ಅವ್ರಿಗೆ ಹೇಳಿದ್ರೆ MS work ಅಲ್ಲೇ ಮಾಡಿ ಹ್ಯಾಂಗಲ್ ಫಿಟ್ ಮಾಡಿ ಸ್ಟೇರ್ ಕೇಸ್ ಮಾಡ್ಬಿಡ್ತಾರೆ.
ಓಕೆ.
ಹೀಗೆ ಇದೇ ಹ್ಯಾಂಗಲ್ ಅಲ್ಲಿ ಮಾಡ್ಕೋಬೇಕು. ರೈಟ್, ಇದು ಹೋಗಿ ಮುಂದೆ ಹೋಗಿ ಬೇಕಂದ್ರೆ ಉತ್ತರ ಮಧ್ಯಭಾಗದಲ್ಲಿ ಒಳಗಡೆ ಹೋಗಿ, ವೆಂಟಿಲೇಟರ್ ಮತ್ತೆ ಬಾಗಿಲು ಈ ಜಾಗದಲ್ಲಿ ಹೋಗಿ ಒಳಗಡೆ, ಪರವಾಗಿಲ್ಲ.
ಮಧ್ಯ ಹಾಂ. ಓಕೆ.
ಇಲ್ಲೇನು ಬೇಕಾ ಡೋರ್ ಸಜ್ಜ ಗಿಜ್ಜ ಏನು ಅವಶ್ಯಕತೆ ಇಲ್ಲ. ಇಲ್ಲಿ ಹೋಗಿ ಹತ್ಕೊಂಡು ಹೋದಾಗ ಇಲ್ಲಿ ಲ್ಯಾಂಡಿಂಗ್ ಇರುತ್ತಲ್ಲ, ಈ ರೀತಿ ಒಳಗಡೆ ಹೋಗಿ ಆ ವಾಯುಮೂಲೆಯಲ್ಲಿ ಒಳಗಡೆ ಹೋಗೋದು ಬೇಡ. ರೈಟ್, ಇದು ಕ್ಲಿಯರ್ ಆಯ್ತು ನಿಮ್ಗೆಲ್ಲ.
ಓಕೆ.
ಇನ್ನು ಇದು ನಾರ್ತು, ವಾಯುವ್ಯ ಮತ್ತೆ ಪಶ್ಚಿಮ ಡೌಟ್ ಏನಾರು ಇನ್ನ ಏನಾರು ಇದೆ ಡೌಟು?
ಬೇರೆ ಏನು ಡೌಟ್ ಇಲ್ಲ ಅದು.
ಓಕೆನಾ? ಸರಿ, ಅಂದ್ರೆ ನೀವು ಈಶಾನ್ಯ ನೀವು ಮಾಡ್ಕೊಂಡೇ ಇದ್ರು ತಪ್ಪು, ಮಾಡ್ಕೊಂಡಿಲ್ಲ ಆರೋಗ್ಯ, ಓಕೆ, ನೆಮ್ಮದಿ ಟೋಟಲಿ ಡ್ಯಾಮೇಜು ಸರ್.
ಸಂಪ್ ಮಾಡಬೇಕು.
ಅರ್ಥ ಮಾಡ್ಕೊಳ್ರಿ, ರೈಟ್?
ಓಕೆ.